ಒಬ್ಬ ವ್ಯಕ್ತಿ ಚಿನ್ನದ ಪದಕದೊಂದಿಗೆ LLB ಮಾಡಿದ್ದರೂ, ಅದರ ಮೇಲೊಂದು PhD ಪಡೆದಿದ್ರು, ಆತನ ಮನಸ್ಸು ಕೊಳೆತು ನಾರ್ತಿರುವಾಗ ಆತ ಏನನ್ನೂ ಮಾಡೋಕೆ ಹೇಸಲಾರ ಅನ್ನೋದಕ್ಕೆ ಈ ಡಾಕ್ಟರ್ ರಾಕೇಶ್ ಕಿಶೋರ್ ಅತ್ಯುತ್ತಮ ನಿದರ್ಶನ. ಈ ವ್ಯಕ್ತಿ ಉನ್ನತ ವಿದ್ಯಾಭ್ಯಾಸ ಪಡೆದುಕೊಂಡವನು, ವಕೀಲ, ಹಿರಿಯ ನಾಗರಿಕ. ಆದರೆ ಮನಸ್ಸಿನ ಒಳಗೆ ಅಸಹಿಷ್ಣುತೆ, ದ್ವೇಷ, ಮತಾಂಧತೆ ತುಂಬಿಕೊಂಡಿರುವಾಗ ಯಾವುದೂ ಪ್ರಯೋಜನಕ್ಕೆ ಬರೋದಿಲ್ಲ. ದೇಶದ ಅತ್ಯುನ್ನತ ಕೋರ್ಟ್ನ ಅತ್ಯುನ್ನತ ನ್ಯಾಯಾಧೀಶರ ಎದುರು ಹೇಗೆ ವರ್ತಿಸಬೇಕು, ಹೇಗೆ ವರ್ತಿಸಬಾರದು ಅನ್ನೋದು ಗೊತ್ತಾಗದಷ್ಟು ಅವಿವೇಕ ಆವರಿಸಿಕೊಳ್ಳುತ್ತೆ. ಸೋಮವಾರ ಸುಪ್ರೀಂ ಕೋರ್ಟ್ನಲ್ಲಿ ಕಲಾಪದ ವೇಳೆ ಮುಖ್ಯ ನ್ಯಾಯಮೂರ್ತಿ BR Gavai ಅವರ ಮೇಲೆ ಶೂ ಎಸೆಯೋಕೆ ಯತ್ನಿಸಿದ 71 ವರ್ಷದ ವಕೀಲ ರಾಕೇಶ್ ಕಿಶೋರ್ನನ್ನ ದೆಹಲಿ ಪೊಲೀಸರು ಬಿಡುಗಡೆ ಮಾಡಿದ್ದಾರೆ. ಆತನ ವಿರುದ್ಧ ಸುಪ್ರೀಂ ಕೋರ್ಟ್ ರಿಜಿಸ್ಟ್ರಿ ಯಾವುದೇ ಆರೋಪಗಳನ್ನು ಹೊರಿಸೋಕೆ ನಿರಾಕರಿಸಿದ ನಂತರ ಬಿಡುಗಡೆ ಮಾಡಿರೋದಾಗಿ ದೆಹಲಿ ಪೊಲೀಸ್ ಅಧಿಕಾರಿಯೊಬ್ಬರು ತಿಳಿಸಿದ್ದಾರೆ. ಸಿಜೆಐ ಮೇಲೆ ಶೂ ಎಸೆಯೋಕೆ ಪ್ರಯತ್ನಿಸಿದ ರಾಕೇಶ್ ಕಿಶೋರ್ ಮೊದಲ ಬಾರಿಗೆ ANI ಜೊತೆ ಮಾತಾಡಿದ್ದು, ಖಜುರಾಹೋ ವಿಷ್ಣು ವಿಗ್ರಹದ ವಿಷಯದಲ್ಲಿನ PIL ಅನ್ನ ಸಿಜೆಐ ತಿರಸ್ಕರಿಸಿದ್ದರ ಬಗ್ಗೆ ಆತ ಅಸಮಾಧಾನ ವ್ಯಕ್ತಪಡಿಸಿದ್ದಾನೆ. ಅವರು PIL ಅನ್ನ ಅಪಹಾಸ್ಯ ಮಾಡಿದ್ರು ಅನ್ನೋದು ಈತನ ತಕರಾರು. ಅರ್ಜಿದಾರರಿಗೆ ನ್ಯಾಯಾಧೀಶರು ಪರಿಹಾರವನ್ನ ಒದಗಿಸದೇ ಇದ್ರೂ ಪರವಾಗಿಲ್ಲ, ಆದರೆ ಅಪಹಾಸ್ಯ ಸರಿಯಲ್ಲ, ನ್ಯಾಯಾಧೀಶರು ಸೂಕ್ಷ್ಮತೆಯನ್ನ ಹೆಚ್ಚಿಸಿಕೊಳ್ಳಬೇಕು ಅಂತ ಹೇಳಿದ್ದಾರೆ.
मैं बहुत ज़्यादा आहत हुआ कि 16 सितंबर को चीफ जस्टिस के कोर्ट में एक PIL किसी व्यक्ति ने दाखिल की, तो गवई साहब ने उसका जो है पूरी तरह से पहले तो मजाक उड़ाया। लेकिन जब हमारे सनातन धर्म से रिलेटेड कोई मामला आता है, चाहे वो जलीकट्टू हो, चाहे वो दही हांडी की ऊंचाई तय करनी हो, या कोई भी मुद्दा हो छोटा मोटा, तो उसके ऊपर वो ज़रूर ऐसा कोई ना कोई ऑर्डर पास करते चली आ रही है ये सुप्रीम कोर्ट, जिससे कि मैं बहुत दुखी हूँ कि ऐसा इन्हें नहीं करना चाहिए। ठीक है, उस आदमी को रिलीफ नहीं देनी थी, मत दीजिए, मगर मजाक भी मत कीजिए उसका। फिर उससे कहा कि आप जाके मंदिर की उसी मूर्ति के सामने मेडिटेट करें, हम कोई ऑर्डर, अन्याय ये इनजस्टिस ये किया कि उसके रिट पिटीशन को खारिज भी कर दिया। तो इन चीज़ों से लेके मैं बहुत आहत था।
ಸಿಜೆಐ ಮೇಲೆ ಶೂ ಎಸೆದಿದ್ದಕ್ಕೆ ನನಗೆ ಯಾವುದೇ ಪಶ್ಚಾತ್ತಾಪವಿಲ್ಲ, ನಾನು ನಡೆದುಕೊಂಡ ರೀತಿ ಸರಿ ಇದೆ ಅಂತ ಆತ ಸಮರ್ಥನೆ ಕೂಡ ಮಾಡಿಕೊಂಡಿದ್ದಾನೆ. ಇದು ಅವರ ಕ್ರಮಕ್ಕೆ ನನ್ನ ಪ್ರತಿಕ್ರಿಯೆ ಎಂದಿದ್ದಾನೆ. ನೀವು ಹೋಗಿ ದೇವರನ್ನೇ ಕೇಳಿ ಅಂತ ಹೇಳಿದ್ದು ಬೇಸರವಾಯಿತು ಅಂತ ಹೇಳಿದ್ದಾನೆ. ಸಿಜೆಐ ತೀರ್ಪಿನಿಂದಾಗಿ ನೋವಿನಲ್ಲಿದ್ದೆ, ನಾನು ಮದ್ಯಪಾನ ಮಾಡಿರ್ಲಿಲ್ಲ ಅಂತಾನೂ ಹೇಳಿದ್ದಾನೆ.
ऐसा नहीं है कि मैं नशे में था या मैंने कोई गोलियां खा रखी थी और मैं कुछ करके आया, ऐसा कुछ भी नहीं है। उन्होंने एक्शन किया, मेरा रिएक्शन था, ये जो भी था। तो आप इसके लिए जैसे लेना चाहें लीजिए, I am free to say this thing कि मैं फियरफुल नहीं हूँ किसी चीज़ के लिए, ना मुझे कोई इस बात का अफसोस है कि क्या हुआ क्या नहीं हुआ।
ಇಂತಹ ಲಕ್ಷಾಂತರ ಪ್ರಕರಣಗಳು ಬಾಕಿ ಇವೆ. ನಾನು ಯಾವುದೇ ತಪ್ಪು ಮಾಡಿಲ್ಲ, ಕ್ಷಮೆ ಕೇಳೋದಿಲ್ಲ. ನಾನು ನಡೆದುಕೊಂಡ ರೀತಿ ಸರಿಯಾಗಿಯೇ ಇದೆ. ನಾನು ಜೈಲಿಗೆ ಹೋಗೋಕೆ ಸಿದ್ಧವಾಗಿದ್ದೇನೆ. ದೇವರ ಹೆಸರಲ್ಲೇ ಎಲ್ಲವನ್ನೂ ಸಹಿಸಿಕೊಳ್ತೇನೆ ಅಂತ ಹೇಳಿದ್ದಾನೆ. ಯಾವುದೇ ರಾಜಕೀಯ ಪಕ್ಷದೊಂದಿಗೆ ನಾನು ಸಂಬಂಧ ಹೊಂದಿಲ್ಲ ಅಂತ ಕೂಡ ತಿಳಿಸಿದ್ದಾನೆ.
बिल्कुल अफसोस नहीं है, ना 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 ना, ना मैं माफ़ी मांगने वाला हूँ, ना मुझे अफसोस है। मैंने कुछ भी नहीं किया है। आप मेरे ऊपर सवाल उठा रहे हैं, परमात्मा ने जो करवाया वो मैंने किया, मैं करता नहीं, महज साक्षी हूँ। वो उसने करवाया, उसकी इच्छा पूरी हो। उसकी इच्छा होगी कि मैं जेल जाऊं या मुझे फांसी लगा दी जाए या मुझे मार दिया जाए, तो वो परमात्मा की इच्छा है। मैं कहता हूं वो परमात्मा की इच्छा पूरी हो। मैं 72 साल का हो गया हूं, अब मैं कब तक झेलूंगा इस तरीके की घटनाएं, ये मुझे आप बता दें।
ಸಿಜೆಐ ಬುಲ್ಡೋಜರ್ ನ್ಯಾಯದ ಬಗ್ಗೆ ಆಕ್ಷೇಪಿಸಿ ಮಾತನಾಡಿದ್ದರ ಬಗ್ಗೆನೂ ತನಗೆ ಸಿಟ್ಟಿರೋದಾಗಿ ಆತ ಹೇಳಿದ್ದಾನೆ. ಖಜುರಾಹೋ ಅರ್ಜಿ ವಿಚಾರಣೆ ವೇಳೆ ಗವಾಯಿ ಅಭಿಪ್ರಾಯದಿಂದ ನನಗೆ ರಾತ್ರಿ ನಿದ್ದೆನೇ ಬಂದಿರಲಿಲ್ಲ. ನಂತರ ಮಾರಿಷಸ್ನಲ್ಲಿ ಭಾರತೀಯ ಕಾನೂನು ವ್ಯವಸ್ಥೆ ಕಾನೂನಿನ ಆಳ್ವಿಕೆಯಿಂದ ನಿಯಂತ್ರಿಸಲ್ಪಡತ್ತೆ ಹೊರತು ಬುಲ್ಡೋಜರ್ ನಿಯಮದಿಂದ ಅಲ್ಲ ಅಂತ ಗವಾಯಿ ಹೇಳಿದ್ರು. ಅದರಿಂದ ನನಗೆ ಅಸಮಾಧಾನವಾಗಿತ್ತು ಅಂತ ಹೇಳಿದ್ದಾನೆ. ಅವರು ದಲಿತರು ಅನ್ನೋ ಕಾರಣಕ್ಕೆ ತಾರತಮ್ಯ ಮಾಡಲಾಗ್ತಿದೆ ಅನ್ನೋ ಆರೋಪ ಇದೆ. ಆದರೆ ಗವಾಯಿ ಅವರು ಮೊದಲು ಸನಾತನಿ ಆಗಿದ್ರು, ಹಿಂದೂ ಆಗಿದ್ರು ಅಂತ ರಾಕೇಶ್ ಕಿಶೋರ್ ಹೇಳಿದ್ದಾನೆ.
तो ये तो एक तरफा बात हो गई कि आप इस बात का फायदा उठा रहे हैं कि वो दलित, वो दलित नहीं है। सबसे पहले सनातनी थे, हिंदू थे। आगे तुम मॉरिशस जैसे देश, दूसरे देश में बोल रहे हो जाके कि देश बुलडोजर से नहीं चलेगा। अरे मैं क्वेश्चन है मेरा सीजेआई से भी और जितने मेरा विरोध कर रहे हैं कि मुझे बताइए कि जिन लोग, मैं बरेली का पैदा हुआ हूँ, बरेली कॉलेज से मैंने बीएससी किया है, मैं बरेली में बड़ा पला हूँ, मेरा मकान है बरेली में, मेरे पेरेंट्स रहते थे। मुझे ये बता दो कि जिन लोगों के खिलाफ बुलडोजर चला रहे हैं, उन्होंने सरकार की संपत्तियों पे कब्जे कर रखे हैं, बड़े बड़े महल बना रखे हैं, होटल बना रखे हैं और मैरिज के लॉन बना रखे हैं, उन्होंने उनके खिलाफ क्या योगी जी जो बुलडोजर चला रहे हैं वो कार्रवाई गलत है?
ಆ ವ್ಯಕ್ತಿಯ ಮಾತುಗಳನ್ನ ಕೇಳಿಸಿಕೊಂಡ್ರೆ ಸಿಜೆಐ ಮೇಲೆ ಶೂ ಎಸೆಯುವಾಗ ಇದ್ದ ಮನಸ್ಥಿತಿಯಲ್ಲೇ ಈಗಲೂ ಆತ ಮಾತನಾಡ್ತಿರುವುದು ಸ್ಪಷ್ಟವಾಗುತ್ತೆ. ಸಿಜೆಐ ಖಜುರಾಹೋ ಪಿಐಎಲ್ ವಿಚಾರದಲ್ಲಿ ಏನ್ ಅಭಿಪ್ರಾಯ ಕೊಟ್ಟಿದ್ರು ಮತ್ತು ಆ ನಂತರ ಅದಕ್ಕೆ ಬಂದ ಪ್ರತಿಕ್ರಿಯೆಗೂ ಅವರು ಹೇಗೆ ಉತ್ತರಿಸಿದ್ರು ಅನ್ನೋದನ್ನ ನೋಡುವ ಅಥವಾ ಸ್ವೀಕರಿಸುವ ವ್ಯವಧಾನ ಇಲ್ಲದ ಮನಸ್ಥಿತಿ ಅದು. ಆತ ಸ್ವೀಕರಿಸಬಲ್ಲವನಾಗಿದ್ರೆ ಸೋಮವಾರ ಸುಪ್ರೀಂ ಕೋರ್ಟ್ನಲ್ಲಿ ನಡೆದ ಅನಪೇಕ್ಷಿತ ಘಟನೆ ನಡೀತಾನೆ ಇರಲಿಲ್ಲ. ಸ್ವತಃ ಒಬ್ಬ ವಕೀಲನಾಗಿ ಆತ ನ್ಯಾಯಾಂಗದ ಘನತೆಗೆ ವಿರುದ್ಧವಾಗಿ ನಡೆದುಕೊಂಡಾಗಲೇ ಆತ ಒಬ್ಬ ಸನಾತನಿ ಮಾತ್ರ, ಆ ಮನಸ್ಥಿತಿಯಿಂದ ಆಚೆ ಯೋಚಿಸಲಾರದವನು ಅನ್ನೋದು ಸ್ಪಷ್ಟವಾಗಿತ್ತು. ಆತ ಬುಲ್ಡೋಸರ್ ನ್ಯಾಯದ ಬಗ್ಗೆ ಸಿಜೆಐ ಮಾತನಾಡಿದ್ದರ ಬಗ್ಗೆ ಸಿಟ್ಟಾಗ್ತಾನೆ ಮತ್ತು ತಾನು ಯಾವುದೇ ರಾಜಕೀಯ ಪಕ್ಷಕ್ಕೆ ಸಂಬಂಧಿಸಿಲ್ಲ ಅಂತ ಹೇಳ್ತಾನೆ. ಬುಲ್ಡೋಸರ್ ನ್ಯಾಯದ ಬಗ್ಗೆ ಆಕ್ಷೇಪಿಸಿ ಮಾತನಾಡಿದ್ದಕ್ಕೆ ಆತನಿಗೆ ಯಾಕೆ ಸಿಟ್ಟು ಬರಬೇಕು? ಸೂಕ್ಷ್ಮತೆ ಬೆಳೆಸಿಕೊಳ್ಬೇಕು ಅಂತ ಆತ ಸಿಜೆಐಗೆ ಹೇಳುವ ಅಗತ್ಯ ಕಾಣೋದಿಲ್ಲ. ಸೂಕ್ಷ್ಮತೆ ಇದ್ದ ಮನುಷ್ಯನಾಗಿದ್ರೆ ಸ್ವತಃ ರಾಕೇಶ್ ಕಿಶೋರ್ ಕೋರ್ಟ್ ಒಳಗೆ ಹಾಗೆ ಅತ್ಯಂತ ನೀಚ ರೀತಿಯಲ್ಲಿ ನಡೆದುಕೊಳ್ತಿರ್ಲಿಲ್ಲ. ತಾವು ಮಾಡೋದೆಲ್ಲವೂ ಸರಿ, ವಿಷಾದವಿಲ್ಲ ಅನ್ನೋದೇ ಆತ ಬದಲಾಗೋನಲ್ಲ ಅನ್ನೋದರ ಸ್ಪಷ್ಟ ಸೂಚನೆ. ದೇವರ ಹೆಸರಿನಲ್ಲಿ ಎಂತ ಕಷ್ಟ ಎದುರಿಸೋದಕ್ಕೂ ಸಿದ್ಧ ಅನ್ನೋದು ಅಂತಹ ಸಮರ್ಥನೆಯ ಮತ್ತಷ್ಟು ಅತಿರೇಕ. ತಾನು ಮದ್ಯಪಾನ ಮಾಡಿರ್ಲಿಲ್ಲ ಅಂತ ರಾಕೇಶ್ ಕಿಶೋರ್ ಹೇಳಿದ್ದಾನೆ. ಆದರೆ ಮತಾಂಧತೆಯ ಅಮಲಿಗಿಂತ ದೊಡ್ಡ ಅಮಲು ಯಾವುದಿದೆ? ತಾನೇ ಶ್ರೇಷ್ಠ, ತನ್ನ ಧರ್ಮವೇ ಶ್ರೇಷ್ಠ, ಉಳಿದವರೆಲ್ಲ ತನಗಿಂತ ಕೆಳಗಿನವರು ಅನ್ನೋ ಭಾವನೆಗಿಂತ ಕೆಟ್ಟ ಅಮಲು ಬೇರೇನಿದೆ? ಸರ್ಕಾರಿ ಭೂಮಿಯನ್ನ ಅತಿಕ್ರಮಿಸಿದವರ ಕಟ್ಟಡಗಳ ಮೇಲೆ ಬುಲ್ಡೋಸರ್ ಹರಿಸದೆ ಇನ್ನೇನ್ ಮಾಡಬೇಕು ಅಂತ ಕೇಳುವ ಈ ವ್ಯಕ್ತಿ ಈ ದೇಶದಲ್ಲಿ ಕಾರ್ಪೊರೇಟ್ ಕಂಪನಿಗಳು ಸರ್ಕಾರದ ಸಾವಿರಾರು ಎಕರೆ ಭೂಮಿಯನ್ನ ನುಂಗಿ ನೀರು ಕುಡಿದಿರುವ ಬಗ್ಗೆ ಎಲ್ಲಾದ್ರೂ ಮಾತಾಡಿದಾನ? ಬೇರೆಯವರು ಮನೆ ಮಾರು ಕಳ್ಕೊಂಡು ಬೀದಿ ಪಾಲಾಗೋದನ್ನ ನೋಡಿ ಸಂಭ್ರಮಿಸುವ ಈ ಮನಸ್ಥಿತಿನೇ ಅದೆಷ್ಟು ಘೋರ. ಸಿಜೆಐ ಸ್ಥಾನದಲ್ಲಿ ದಲಿತ ಸಮುದಾಯದ ಗವಾಯಿ ಅವರು ಇಲ್ಲದೆ ಇದ್ರೆ ಇದೇ ಸನಾತನಿ ಈ ರೀತಿ ಶೂ ಅನ್ನ ಬಿಸಾಡ್ತಾ ಇದ್ನ? ಅದಕ್ಕೆ ಈತ ಉತ್ತರಿಸ್ತಾನ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.